ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಶೇಷ ವಿಶ್ಲೇಷಣಾ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಇಂದು ನಾವು ಮಾತನಾಡಲಿರುವ ವಿಷಯ ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ನಡೆಯುತ್ತಿರುವ ಒಂದು ಯುದ್ಧದ ಬಗ್ಗೆ. ಆದರೆ ಅದರ ಜ್ವಾಲೆಗಳು ನಮ್ಮನ್ನ ಸುಡುತ್ತಿವೆ. ಅದರ ಪರಿಣಾಮಗಳು ನಮ್ಮ ಅಡುಗೆ ಮನೆಯಿಂದ ಹಿಡಿದು ದೇಶದ ತಿಜೋರಿವರೆಗೂ ತಟ್ಟುತ್ತಿವೆ. ಹೌದು, ನಾವು ಮಾತಾಡ್ತಿರೋದು ಮಧ್ಯಪ್ರಾಚ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ಇಸ್ರೇಲ್ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನಡೆಯುತ್ತಿರುವ ಸಂಘರ್ಷದ ಬಗ್ಗೆ. ಇದನ್ನ ಕೇವಲ ಇಸ್ರೇಲ್ ಹಮಾಸ್ ಯುದ್ಧ ಎಂದು ಕರೆಯಲಾಗ್ತಿದೆ. ಆದರೆ ಇದರ ವ್ಯಾಪ್ತಿ ಅದಕ್ಕಿಂತ ದೊಡ್ಡದು. ಇರಾಕ್, ಇರಾನ್, ಯಮನ್ನಂತಹ ದೇಶಗಳು ಪರೋಕ್ಷವಾಗಿ ಇದರಲ್ಲಿ ಭಾಗಿಯಾಗಿವೆ. ಹಾಗಾಗಿ ಈ ಯುದ್ಧಕ್ಕೂ ಭಾರತಕ್ಕೂ ಏನು ಸಂಬಂಧ? ಇದರಿಂದ ಭಾರತಕ್ಕೆ ಆಗುವ ಸಮಸ್ಯೆಗಳೇನು? ನಾವು ಇರಾಕ್ ಮತ್ತು ಇಸ್ರೇಲ್ ದೇಶಗಳಿಗೆ ಏನೇನು ರಫ್ತು ಮಾಡ್ತೇವೆ ಗೊತ್ತಾ? ಈ ಯುದ್ಧದಿಂದ ನಮ್ಮ ದೇಶದ ಮೇಲೆ ಆಗುವ ಪರಿಣಾಮಗಳೇನು? ಬನ್ನಿ, ಇದರ ಬಗ್ಗೆ ಆಳವಾಗಿ ಹಂತ ಹಂತವಾಗಿ ವಿಶ್ಲೇಷಣೆ ಮಾಡೋಣ. ಮೊದಲಿಗೆ ನಾವು ಒಂದು ವಿಷಯವನ್ನ ಸ್ಪಷ್ಟಪಡಿಸ್ಕೊಳ್ಬೇಕು. ಇದು ನೇರವಾಗಿ ಇರಾಕ್ ಮತ್ತು ಇಸ್ರೇಲ್ ದೇಶಗಳ ನಡುವಿನ ಯುದ್ಧವಲ್ಲ. ಪ್ರಸ್ತುತ ನಡೆಯುತ್ತಿರುವ ಸಂಘರ್ಷದ ಕೇಂದ್ರಬಿಂದು ಇಸ್ರೇಲ್ ಮತ್ತು ಪ್ಯಾಲೆಸ್ತೇನಿಯ ಹಮಾಸ್ ಸಂಘಟನೆಯ ನಡುವೆ. ಆದರೆ ಈ ಸಂಘರ್ಷವು ಇಡೀ ಮಧ್ಯಪ್ರಾಂತ್ಯವನ್ನ ಹೊತ್ತಿ ಉರಿಯುವಂತೆ ಮಾಡ್ತಿದೆ. ಇರಾನ್ ಹಮಾಸ್ಗೆ ಬೆಂಬಲ ನೀಡುತ್ತಿದ್ದು, ಇರಾನ್ ಬೆಂಬಲಿತ ಉಗ್ರಗಾಮಿ ಸಂಘಟನೆಗಳು ಇರಾಕ್, ಸಿರಿಯಾ, ಲೆಬನಾನ್ ಮತ್ತು ಯಮನ್ಸ್ನಿಂದ ಇಸ್ರೇಲ್ ಮತ್ತು ಅಮೆರಿಕಾದ ನೆಲೆಗಳ ಮೇಲೆ ದಾಳಿ ನಡೆಸ್ತಿವೆ. ಇರಾನ್ನ ಭೂಮಿಯು ಈ ಸಂಘರ್ಷಕ್ಕೆ ಬಳಕೆಯಾಗ್ತಿದೆ. ಇನ್ನೊಂದು ರೀತಿಯ ಪ್ರಾಕ್ಸಿ ವಾರ್ ಅಥವಾ ನೆರಳಿನ ಯುದ್ಧ ಅಂತ ಕರೀಬಹುದು. ಈ ಸಂಘರ್ಷದಿಂದ ಇಡೀ ಪ್ರದೇಶದಲ್ಲಿ ಅಸ್ಥಿರತೆ ನಿರ್ಮಾಣವಾಗ್ತಿದೆ. ಕೆಂಪು ಸಮುದ್ರಗಳಲ್ಲಿ ಹಡಗುಗಳ ಮೇಲೆ ದಾಳಿಗಳು ನಡೀತಿವೆ. ತೈಲ ಬೆಲೆ ಗಗನಕ್ಕೇರ್ತಿದೆ. ಜಾಗತಿಕ ಪೂರೈಕೆ ಸರಪಳಿ ಅಂದ್ರೆ ಗ್ಲೋಬಲ್ ಸಪ್ಲೈ ಚೈನ್ ಅಸ್ತವ್ಯಸ್ತಗೊಂಡಿದೆ. ಈ ಎಲ್ಲಾ ಬೆಳವಣಿಗೆಗಳ ನೇರ ಮತ್ತು ಪರೋಕ್ಷ ಪರಿಣಾಮವೇ ಭಾರತದ ಮೇಲೆ ಆಗ್ತಿದೆ. ಭಾರತದ ಮೇಲಿನ ಆರ್ಥಿಕ ಪರಿಣಾಮಗಳೇನು ತಿಳ್ಕೊಳ್ಳೋಣ. ಯಾವುದೇ ಯುದ್ಧದ ಮೊದಲ ಬಲಿಪಶು ಆರ್ಥಿಕತೆ. ಭಾರತದಂತಹ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕತೆಗೆ ಮಧ್ಯಪ್ರಾಚ್ಯದ ಸ್ಥಿರತೆ ಬಹಳ ಮುಖ್ಯ. ಈ ಯುದ್ಧದಿಂದ ಭಾರತದ ಆರ್ಥಿಕತೆ ಮೂರು ಪ್ರಮುಖ ರೀತಿಗಳಲ್ಲಿ ಹೊಡೆತ ಬೀಳುತ್ತಿದೆ ನೋಡಿ. ಎಸ್, ಕಚ್ಚಾ ತೈಲದ ಬೆಲೆ ಏರಿಕೆ. ಭಾರತವು ತನ್ನ ಅಗತ್ಯ ಶೇಕಡ ಎಂಬತ್ತೈದರಷ್ಟು ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ತಿದೆ. ಇದರಲ್ಲಿ ಬಹುಪಾಲು ಬರೋದು ಮಧ್ಯಪ್ರಾಂತ್ಯದ ದೇಶಗಳಿಂದಲೇ. ಇರಾಕ್ ಭಾರತಕ್ಕೆ ಅತಿ ಹೆಚ್ಚು ಕಚ್ಚಾ ತೈಲ ಪೂರೈಸುವ ದೇಶಗಳಲ್ಲಿ ಎರಡನೇ ಸ್ಥಾನದಲ್ಲಿದೆ. ಪೂರೈಕೆಯಲ್ಲಿ ವ್ಯತ್ಯಯ, ಸಂಘರ್ಷ ತೀವ್ರಗೊಂಡ್ರೆ ತೈಲ ಉತ್ಪಾದನೆ ಮತ್ತು ಸಾಗಾಟದಲ್ಲಿ ಅಡೆತಡೆಗಳು ಉಂಟಾಗುತ್ತೆ. ಬೆಲೆ ಏರಿಕೆ ಅಂತೂ ಖಂಡಿತ. ಮಾರುಕಟ್ಟೆಯಲ್ಲಿ ಅನಿಶ್ಚಿತ ಮೂಡಿದಾಗ ಕಚ್ಚಾ ತೈಲದ ಬೆಲೆ ಬ್ಯಾರೆಲ್ಗೆ ಗಗನಕ್ಕೇರುತ್ತೆ ನೋಡಿ. ಈಗಾಗಲೇ ಇದರ ಪರಿಣಾಮ ನಾವು ಆಲ್ರೆಡಿ ನೋಡಿದ್ದೀವಿ. ಕಚ್ಚಾ ತೈಲದ ಬೆಲೆ ಏರಿಕೆ ಆಗುತ್ತಾ ಅಥವಾ ಏನಾಗುತ್ತೆ? ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ, ಇದು ಇದು ಸಾರಿಗೆ ವೆಚ್ಚವನ್ನ ಹೆಚ್ಚಿಸುತ್ತೆ. ಹಣದುಬ್ಬರ, ತರಕಾರಿ, ದಿನಸಿ ವಸ್ತುಗಳಿಂದ ಹಿಡಿದು ಎಲ್ಲದರ ಬೆಲೆಯೂ ಕೂಡ ಹೆಚ್ಚಾಗುತ್ತೆ. ಇದು ನೇರವಾಗಿ ಸಾಮಾನ್ಯ ಜನರ ಜೇಬಿಗೆ ಕತ್ತರಿ ಹಾಕುತ್ತೆ.
ಆಮದು ಬಿಲ್ ಹೆಚ್ಚಳ. ಖಂಡಿತ ದೇಶದ ಆಮದು ಬಿಲ್ ಹೆಚ್ಚಾಗಿ ವಿದೇಶ ವಿನಿಮಯ ಸಂಗ್ರಹ ಅಂದ್ರೆ ಫಾರೆಕ್ಸ್ ರಿಸರ್ವ್ ಅಂತ ಕರಿತೀವಿ, ಇದು ರೂಪಾಯಿ ಮೌಲ್ಯದ ಮೇಲೆ ಒತ್ತಡ ಹೇರುತ್ತೆ ನೋಡಿ. ವ್ಯಾಪಾರ ಮತ್ತು ವಾಣಿಜ್ಯದ ಮೇಲೆ ಪರಿಣಾಮ. ಭಾರತವು ಇಸ್ರೇಲ್ ಮತ್ತು ಇರಾನ್ ಎರಡೂ ದೇಶಗಳೊಂದಿಗೆ ಉತ್ತಮ ವ್ಯಾಪಾರ ಸಂಬಂಧವನ್ನು ಹೊಂದಿದೆ. ಆದರೆ ಎರಡೂ ದೇಶಗಳೊಂದಿನ ನಮ್ಮ ವ್ಯಾಪಾರ ಸ್ವರೂಪವೇ ವಿಭಿನ್ನ ನೋಡಿ. ಭಾರತದಿಂದ ಇಸ್ರೇಲ್ಗೆ ಏನ್ ರಫ್ತಾಗುತ್ತೆ ಗೊತ್ತಾ? ಇಸ್ರೇಲ್ ಜೊತೆಗಿನ ನಮ್ಮ ವ್ಯಾಪಾರ ಹೆಚ್ಚು ತಂತ್ರಜ್ಞಾನ ಮತ್ತು ಮೌಲ್ಯವರ್ಧಕ ಸರಕುಗಳನ್ನ ನಾವು ಆಧರಿಸ್ತೇವೆ. ಪೆಟ್ರೋಲಿಯಂ ಉತ್ಪನ್ನಗಳು, ವಜ್ರ ಮತ್ತು ಆಭರಣಗಳು, ಹಾಗೆ ಇಂಜಿನಿಯರಿಂಗ್ ಸರಕುಗಳು, ರಾಸಾಯನಿಕಗಳು ಮತ್ತು ಔಷಧಿಗಳು, ಕೃಷಿ ಉತ್ಪನ್ನಗಳು, ವಿಶೇಷವಾಗಿ ಅಕ್ಕಿ ಮತ್ತು ತರಕಾರಿಗಳು. ಇಸ್ರೇಲ್ನಿಂದ ನಾವು ಅತ್ಯಾಧುನಿಕ ರಕ್ಷಣಾ ಉಪಕರಣಗಳನ್ನ, ಕೃಷಿ ತಂತ್ರಜ್ಞಾನವನ್ನ ಅಂದ್ರೆ ಹನಿ ನೀರಾವರಿ ಆಗಿರ್ಬೋದು ಮತ್ತು ವೈದ್ಯಕೀಯ ಉಪಕರಣಗಳನ್ನ ಆಮದು ಮಾಡಿಕೊಳ್ತೇವೆ. ಯುದ್ಧದಿಂದಾಗಿ ಈ ಪೂರೈಕೆ ಸರಪಳಿಯಲ್ಲಿ ವ್ಯತ್ಯಯ ಉಂಟಾಗುವ ಸಾಧ್ಯತೆ ಕೂಡ ಇದೆ. ಇರಾಕ್ ಜೊತೆಗಿನ ನಮ್ಮ ವ್ಯಾಪಾರವು ಹೆಚ್ಚಾಗಿ ಕೃಷಿ ಮತ್ತು ಮೂಲಭೂತ ಅವಶ್ಯಕತೆಗಳನ್ನ ಆಧರಿಸಿದೆ. ಬಾಸುಮತಿ ಮತ್ತು ಇತರ ಅಕ್ಕಿ. ಇರಾಕ್ ಭಾರತದ ಅಕ್ಕಿ ಅತಿದೊಡ್ಡ ಗ್ರಾಹಕರಲ್ಲಿ ಒಂದಾಗಿದೆ. ಸಕ್ಕರೆ ಮತ್ತು ಸಿರಿಧಾನ್ಯಗಳು, ಮಾಂಸ ಉತ್ಪನ್ನಗಳು, ವಿಶೇಷವಾಗಿ ಕೋಳಿ ಮತ್ತು ಕುರಿ ಮಾಂಸ, ಇಂಜಿನಿಯರಿಂಗ್ ಸರಕುಗಳು ಮತ್ತು ಸೆರಾಮಿಕ್ಸ್. ನಾವು ಇರಾಕ್ನಿಂದ ಮುಖ್ಯವಾಗಿ ಆಮದು ಮಾಡಿಕೊಳ್ಳುವಂತಹ ಕಚ್ಚಾ ತೈಲ ಯುದ್ಧದಿಂದಾಗಿ ನಮ್ಮ ರಫ್ತಿಗೆ ಅಡ್ಡಿಯಾಗಬಹುದು ಮತ್ತು ಪಾವತಿಗಳಲ್ಲಿ ಅಂದ್ರೆ ಪೇಮೆಂಟ್ಸ್ಗಳಲ್ಲಿ ವಿಳಂಬ ಕೂಡ ಆಗ್ಬೋದು. ರಾಜತಾಂತ್ರಿಕ ಹಗ್ಗದ ನಡಿಗೆ. ಭಾರತವು ಈ ಸಂಘರ್ಷದಲ್ಲಿ ಬಹಳ ಸೂಕ್ಷ್ಮವಾಗಿ ನಿಲುವು ತಗೊಳ್ಳಬೇಕಾಗಿದೆ. ಇಸ್ರೇಲ್ ಭಾರತದ ಪ್ರಮುಖ ರಕ್ಷಣಾ ಮತ್ತು ತಂತ್ರಜ್ಞಾನ ಪಾಲುದಾರರ. ನಾವು ಭಯೋತ್ಪಾದಕರನ್ನ ಖಂಡಿಸ್ತೇವೆ ಮತ್ತು ಇಸ್ರೇಲ್ನೊಂದಿಗೆ ನಮ್ಮ ಸಂಬಂಧವನ್ನು ಕೂಡ ಮುಂದುವರಿಸಬೇಕಿದೆ. ಮತ್ತೊಂದು ಕಡೆ ಅರಬ್ ಜಗತ್ತು, ಇರಾಕ್, ಸೌದಿ ಅರೇಬಿಯಾ, ಯುಎಇ ಯಂತಹ ದೇಶಗಳು ನಮ್ಮ ಇಂಧನ ಭದ್ರತೆಗೆ ಅತ್ಯಗತ್ಯ. ಲಕ್ಷಾಂತರ ಭಾರತೀಯರು ಈ ದೇಶಗಳಲ್ಲಿ ಉದ್ಯೋಗ ಮಾಡ್ತಿದ್ದಾರೆ. ಅವರ ಸುರಕ್ಷತೆ ಮತ್ತು ಅವರ ಕಳಿಸುವ ಹಣ ಅಂದ್ರೆ ರಿಮಿಟೆನ್ಸ್ ದೇಶದ ಆರ್ಥಿಕತೆಗೆ ತುಂಬಾನೇ ಮುಖ್ಯ. ಪ್ಯಾಲೆಸ್ತೀನ್ಸ್ಗೆ ಬೆಂಬಲ. ಭಾರತವು ಐತಿಹಾಸಿಕವಾಗಿ ಪ್ಯಾಲೆಸ್ತೀನ್ ರಾಷ್ಟ್ರದ ಸ್ಥಾಪನೆಯನ್ನು ಬೆಂಬಲಿಸ್ತಾ ಬಂದಿದೆ. ನಾವು ಎರಡೂ ರಾಷ್ಟ್ರಗಳ ಪರಿಹಾರದ ಅಂದ್ರೆ ಟೂ ಸ್ಟೇಟ್ ಸೊಲ್ಯೂಷನ್ ಅಂತ ಕರಿತೀವಿ, ಪ್ರತಿಪಾದಕರಾಗಿರ್ತೀವಿ. ಹೀಗಾಗಿ ಭಾರತವು ಭಯೋತ್ಪಾದನೆಯನ್ನ ಖಂಡಿಸ್ತಲೇ ಬರ್ತಿದೆ. ಪ್ಯಾಲೆಸ್ತೇನ್ಗೆ ಮಾನವೀಯತೆಯ ನೆರವು ನೀಡುತ್ತಿದೆ ಮತ್ತು ಯುದ್ಧ ನಿಲ್ಲಿಸುವಂತಹ ಕರೆ ಕೂಡ ನೀಡುತ್ತೆ. ಇದು ಒಂದು ರೀತಿಯ ಹಗ್ಗದ ಮೇಲೆ ನಡೆದಂತಾಗಿದೆ. ವಿದೇಶದಲ್ಲಿರುವ ಭಾರತೀಯರ ಸುರಕ್ಷತೆ ಹೇಗಿರುತ್ತೆ? ಎಸ್, ಯುದ್ಧ ಪೀಡಿತ ಇಸ್ರೇಲ್ನಲ್ಲಿ ಸುಮಾರು ಹದಿನೆಂಟು ಸಾವಿರ ಭಾರತೀಯರಿದ್ದಾರೆ. ಇವರಲ್ಲಿ ಹೆಚ್ಚಿನವರು ಆರೈಕೆದಾರರು, I T ವೃತ್ತಿಪರರು ಮತ್ತು ವಿದ್ಯಾರ್ಥಿಗಳು. ಯುದ್ಧ ಆರಂಭವಾದಾಗ ಭಾರತ ಸರ್ಕಾರವು ಆಪರೇಷನ್ ಅಜಯ್ ಅನ್ನು ಆರಂಭಿಸಿ ಹಿಂದಿರುಗಲು ಬಯಸುವ ಸಾವಿರಾರು ಭಾರತೀಯರನ್ನ ಸುರಕ್ಷಿತವಾಗಿ ತಾಯ್ನಾಡಿಗೆ ಕರೆತಂದಿದೆ. ಇರಾಕ್ನಲ್ಲಿಯೂ ಸಾವಿರಾರು ಭಾರತೀಯ ನಿರ್ಮಾಣ ಮತ್ತು ತೈಲ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದಾರೆ. ಅಲ್ಲಿನ ಅಸ್ಥಿರತೆಯು ಮತ್ತು ಸುರಕ್ಷತೆ ಬಗ್ಗೆ ಆತಂಕವೂ ಕೂಡ ಮೂಡಿಸಿದೆ. ಇಲ್ಲಿದೆ ನೋಡಿ ಕುತೂಹಲಕಾರಿ ವಿಷಯಗಳು ಮತ್ತು ಭವಿಷ್ಯದ ದಾರಿ ಏನಾಗುತ್ತೆ. ಕೃಷಿ ಕಾರ್ಮಿಕರ ಒಪ್ಪಂದ ಅಂದ್ರೆ ಯುದ್ಧದ ನಡುವೆಯೂ ಕೂಡ ಇಸ್ರೇಲ್ ತನ್ನಲ್ಲಿ ಕಾರ್ಮಿಕರ ಕೊರತೆಯನ್ನು ನೀಗಿಸಲು ಭಾರತದಿಂದ ಸಾವಿರಾರು ಕೃಷಿ ಕಾರ್ಮಿಕರು ಕರೆಸಿಕೊಳ್ಳಲು ಒಪ್ಪಂದವನ್ನು ಕೂಡ ಮಾಡಿಕೊಂಡಿದೆ. ಇದು ಭಾರತದ ಉದ್ಯೋಗ ಅವಕಾಶ ಮತ್ತು ಇಸ್ರೇಲ್ನ ಅಗತ್ಯ ಎರಡೂ ತೋರಿಸಿದೆ ನೋಡಿ. ವಜ್ರದ ವ್ಯಾಪಾರದ ಕೊಂಡಿ. ಎಸ್, ಗುಜರಾತ್ನ ಸೂರತ್ ಮತ್ತು ಇಸ್ರೇಲ್ನ ಟೆಲ್ ಅವಿವ್ ನಡುವೆಯೂ ಇರುವ ವಜ್ರದ ವ್ಯಾಪಾರವು ಶತಮಾನಗಳಷ್ಟು ಹಳೆಯದ್ದು. ಈ ಯುದ್ಧವು ಸಾಂಪ್ರದಾಯಿಕ ವ್ಯಾಪಾರದ ಮೇಲೆ ಪರಿಣಾಮ ಕೂಡ ಬೀರುತ್ತೆ. ಕೇವಲ ವಿಶ್ಲೇಷಕರ ಪ್ರಕಾರ ಮಧ್ಯಪ್ರಾಚ್ಯದಲ್ಲಿರುವ ಅಸ್ಥಿರತೆಯು ಭಾರತಕ್ಕೆ ಕೇವಲ ಅವಕಾಶಗಳನ್ನು ತೊರೆಯಬಹುದು. ಜಾಗತಿಕ ಕಂಪನಿಗಳು ಅಂದ್ರೆ ಚೀನಾ ಪ್ಲಸ್ ಒನ್ ನೀತಿಯಂತೆ ಪರ್ಯಾಯ ಉತ್ಪನ್ನ ಕೇಂದ್ರವಾಗಿ ಭಾರತವು ನೋಡಬಹುದು. ಆದರೆ ಇದಕ್ಕಾಗಿ ದೇಶದಲ್ಲಿ ಸ್ಥಿರತೆ ಮತ್ತು ಉತ್ತಮ ಮೂಲ ಸೌಕರ್ಯಗಳು ಅತ್ಯಗತ್ಯ. ಆದರೆ ಮುಂದಿನ ಭವಿಷ್ಯ ಏನಾಗುತ್ತೆ ಗೊತ್ತಾ? ಈ ಯುದ್ಧವು ಸದ್ಯದಲ್ಲೇ ನಿಲ್ಲುವ ಲಕ್ಷಣ ಕಾಣ್ತಿಲ್ಲ. ಇದು ದೀರ್ಘಕಾಲ ಮುಂದುವರಿಯಲಿದೆ. ಭಾರತದ ಮೇಲಿನ ಪರಿಣಾಮಗಳು ಇನ್ನಷ್ಟು ಗಂಭೀರವಾಗಲಿದೆ. ಅಂದ್ರೆ ತೈಲ ಬೆಲೆ ಬ್ಯಾರಲ್ ನೂರು ಡಾಲರ್ ದಾಟಿದರೆ ಭಾರತದ ಆರ್ಥಿಕತೆ ಬೆಳವಣಿಗೆ ದರ ಕುಸಿಯುತ್ತೆ ನೋಡಿ. ಭಾರತದ ಆರ್ಥಿಕತೆ ಬೆಳವಣಿಗೆಯ ದರ ಕುಸಿಯಬಹುದು. ಜಾಗತಿಕ ವ್ಯಾಪಾರ ಇನ್ನಷ್ಟು ದುಬಾರಿಯಾಗುತ್ತೆ. ರಫ್ತು ವಲಯ ಸಂಕಷ್ಟಗಳು ಕೂಡ ಸಿಲುಕಬಹುದು. ಸ್ನೇಹಿತರೆ, ನೋಡಿದ್ರಲ್ಲ ದೂರದ ಇರಾಕ್ ಇಸ್ರೇಲ್ ಸಂಘರ್ಷದ ಬೆಂಕಿಯು ಹೇಗೆ ನಮ್ಮ ಮನೆ ಬಾಗಿಲಿಗೆ ತಟ್ಟುತ್ತೆ ಅಂತ. ಇದು ಕೇವಲ ಎರಡು ದೇಶಗಳ ನಡುವಿನ ಯುದ್ಧವಲ್ಲ, ಇದು ಜಾಗತಿಕ ರಾಜಕೀಯ, ಆರ್ಥಿಕತೆ ಮತ್ತು ಮಾನವತೆಯ ಸಂಕೀರ್ಣ ಸಂಘರ್ಷ. ತೈಲ ಬೆಲೆಯಿಂದ ಹಿಡಿದು ನಮ್ಮ ರಫ್ತು, ಆಮದು ಮತ್ತು ವ್ಯವಹಾರಿಕ ಯೋಜನೆಗಳು ಮತ್ತು ವಿದೇಶದಲ್ಲಿರುವ ನಮ್ಮವರು ಸುರಕ್ಷಿತವಾಗಿಯೂ ಇದರ ಪರಿಣಾಮ ವ್ಯಾಪ್ತಿಯಾಗುತ್ತೆ ನೋಡಿ. ಭಾರತವು ತನ್ನ ಚಾಣಾಕ್ಷ ರಾಜತಾಂತ್ರಿಕತೆಯಿಂದ ಮತ್ತು ಮತ್ತು ಆರ್ಥಿಕ ಸ್ಥಿತಿಸ್ಥಾಪಕತ್ವದಿಂದ ಈ ಬಿಕ್ಕಟ್ಟನ್ನ ಹೇಗೆ ನಿಭಾಯಿಸುತ್ತದೆ ಎಂಬುದು ನಾವು ಕಾದ್ನೋಡ್ಬೇಕಿದೆ. ಈ ಸಂಘರ್ಷವು ವಸುದೈವ ಕುಟುಂಬಂ, ಅಂದ್ರೆ ವಿಶ್ವವೇ ಒಂದು ಕುಟುಂಬ ಎಂಬ ಮಾತು ನೆನಪಿಸ್ತದೆ ನೋಡಿ. ಜಗತ್ತಿನ ಒಂದು ಮೂಲೆಯಿಂದ ನಡೆಯುವ ಘಟನೆ ಇನ್ನೊಂದು ಮೂಲೆಯವರೆಗೆ ನಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಎಂಬುದಕ್ಕೆ ಇದೊಂದು ಜ್ವಲಂತ ಸಾಕ್ಷಿ. ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಆಳವಾದ ವಿಶ್ಲೇಷಣೆಯೊಂದಿಗೆ ನಿಮಗೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.